ನಯನನ ಮೀಟ್ ಮಾಡೋ ವಿಷಯ ಕೇಳಿದ್ಮೇಲಿಂದ ಸಾಮ್ರಾಟ್ಗೆ ಆ ದಿನ ಹೇಗ್ ಕಳ್ದೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಅವತ್ತಿನ ಪೆಂಡಿಂಗ್ ವರ್ಕ್ಸ್ನೆಲ್ಲ ನಾಳೆ ಮಾಡಿದ್ರಾಯ್ತು ಅಂತ ಬದಿಗೊತ್ತಿದ್ದ. ಅಷ್ಟ್ರಲ್ಲಿ ಅವನಿಗೆ ಇನ್ನೊಂದ್ ವಿಷಯ ನೆನ್ಪಾಯ್ತು. ನೆಕ್ಸ್ಟ್ ವೀಕ್ ಸಾನಿಯಾ ಬರ್ತಡೇ ಇತ್ತು. ಸರ್ವೆಂಟ್ ಒಬ್ಳಿಂದ ಈ ವಿಷಯನ ತಿಳ್ಕೊಂಡಿದ್ದ. ಹಾಗಾಗಿ ಅವಳಿಗೆ ಒಂದು ಸೂಪರ್ ಆಗಿರೋ ಎಕ್ಸ್ಪೆನ್ಸಿವ್ ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡ. ಹೇಗೋ ಅವ್ರು ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ಲಿಲ್ಲ, ಹಾಗಾಗಿ ಎಕ್ಸ್ಪೆನ್ಸಿವ್ ರಿಂಗ್ ಕೊಡೋಣ ಅನ್ಕೊಂಡ. ಆದ್ರೆ ಆಫೀಸಿಂದ ಹೊರಟಾಗ್ಲೇ ಲೇಟ್ ಆಗಿದ್ರಿಂದ ನೇರವಾಗಿ ಗೋಲ್ಡನ್ ಲೋಟಸ್ ಹೋಟೆಲ್ಗೋದ. ಅಲ್ಲೇ ದಾರಿ ಮಧ್ಯೆ ತನಗೊಂದು ಸೂಟ್ನ ಪರ್ಚೇಸ್ ಮಾಡಿದ್ದ. ಅಕ್ರಮ್ ಕಡೆ ವ್ಯಕ್ತಿ ಬರೋವರೆಗೂ ಟಿಪ್ ಟಾಪ್ ಆಗಿ ರೆಡಿಯಾಗಿ ಊಟನೂ ಮುಗಿಸಿ ತನ್ಗೋಸ್ಕರ ರಿಸರ್ವ್ ಮಾಡಿದ್ದ ರೂಮಲ್ಲೇ ರೆಸ್ಟ್ ಮಾಡ್ತಾ ಇದ್ದ. ಆಗ ಅಕ್ರಮ್ ಕಡೆಯಿಂದ ಫೋನ್ ಕಾಲ್ ಬಂತು. ಟೈಗರ್, ಎಲ್ಲ ಓಕೆ ತಾನೆ? ಏನಾದ್ರೂ ಪ್ರಾಬ್ಲಮ್ ಇದೆಯಾ? ಇಲ್ಲ ಇಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ ಅಂಕಲ್ ಅಂತ ಹೇಳ್ತಿದ್ದಂಗೆ ಡೋರ್ ನಾಕ್ ಆಯ್ತು. ಸಾಮ್ರಾಟ್ ಕಾಲ್ ಕಟ್ ಮಾಡಿ ಡೋರ್ ಓಪನ್ ಮಾಡ್ದ. ಅವನ ಮುಂದೆ ಇಬ್ರು ನಿಂತಿದ್ರು. Hello Samrat sir, my name is Kailash, ಮತ್ತೆ ಇವನು ಸಂಗ್ರಾಮ್, ಅಕ್ರಮ್ ಸರ್ ಕಳ್ಸಿದ್ದು ನಿಮ್ಮನ್ನ ಆಕ್ಷನ್ ನಡೀತಿರೋ ಜಾಗಕ್ಕೆ ಕರ್ಕೊಂಡು ಹೋಗೋದಕ್ಕೆ. ಸರಿ ಸರಿ, ಒಂದ್ ನಿಮಿಷ ಅಂತ ಹೇಳಿ ಹೊರಟವನು ಏನೋ ನೆನಪಾಗಿ ವಾಪಸ್ ಹೋದ. ಮಿರರ್ ಮುಂದೆ ನಿಂತ್ಕೊಂಡು ಸ್ಟೈಲಿಶ್ ಆಗಿ ತಲೆ ಬಾಚ್ಕೊಂಡು ಕಾಸ್ಟ್ಲಿ ಪರ್ಫ್ಯೂಮ್ ಹಾಕೊಂಡ. ಆ ಪರ್ಫ್ಯೂಮ್ ಸ್ಮೆಲ್ಲಿಂದ ಇಡೀ ರೂಮ್ ಎಲ್ಲ ಗಮ್ ಅಂತ ಇತ್ತು. ಅವನ್ ತುಟಿ ಅಂಚಲ್ ಒಂದು ಮಿಸ್ಟೀರಿಯಸ್ ಆದ ತುಂಟ ಸ್ಮೈಲ್ ಇತ್ತು. First impression is the best impression. So Nayana ಎದುರು ನಿಂತ್ಕೋಬೇಕು ಅಂದ್ರೆ ಅವನ್ಗೆ ಎಲ್ಲವೂ ಪರ್ಫೆಕ್ಟ್ ಆಗಿರ್ಬೇಕಿತ್ತು. ಅರ್ಧ ಗಂಟೆ ನಂತರ ಅವರು ಡೆಸ್ಟಿನೇಷನ್ ರೀಚ್ ಆದ್ರು. ಕೈಲಾಶ್ ಕಾರಲ್ಲೇ ಕೂತಿದ್ದ. ಸಂಗ್ರಾಮ್ ಸಾಮ್ರಾಟ್ ಜೊತೆ ಆಕ್ಷನ್ ನಡೆಯೋ ಜಾಗಕ್ಕೆ ಬಂದ. ಇಬ್ರು ಅವ್ರಿಗೆ ರಿಸರ್ವ್ಡ್ ಆಗಿದ್ದ ಚೇರ್ ಮೇಲೆ ಹೋಗಿ ಕೂತ್ಕೊಂಡ್ರು. ಅವರಲ್ದೆ ಅಲ್ಲಿ ಇನ್ನೂ ಸುಮಾರು 25-30 ಜನ ಇದ್ರು. ಅಲ್ಲಿನ ವಾತಾವರಣ ನೋಡಿದ್ರೆ ಆಗ್ಲೇ ಹರಾಜ್ ಶುರು ಆಗಿರೋ ತರ ಇತ್ತು. 50 ಲಕ್ಷ ಒಂದು ಸಾರಿ, 50 ಲಕ್ಷ ಎರಡು ಸಾರಿ. ಹರಾಜ್ ಶುರುವಾದ್ರೂ ಸಾಮ್ರಾಟ್ಗೆ ಅದ್ರ ಮೇಲೆ ಗಮನನೇ ಇರ್ಲಿಲ್ಲ. ಅವನು ಆ ಕಡೆ ಈ ಕಡೆ ನೋಡ್ತಾ ನಯನಾನೇ ಹುಡುಕ್ತಾ ಇದ್ದ. ಬಟ್ ಅವಳು ಎಲ್ಲೂ ಕಾಣಿಸ್ದೇ ಇದ್ದಾಗ ಪಕ್ಕದಲ್ಲಿ ಕೂತಿರೋ ಸಾಮ್ರಾಟ್ ಕಡೆ ನೋಡ್ತಾ, ನಯನ ಬರ್ತಾಳೆ ಅಂತ ಹೇಳಿದ್ರು ಅಲ್ವಾ, ಎಲ್ಲಿ ಕಾಣಿಸ್ತಾನೆ ಇಲ್ಲ ಅಂತ ಕೇಳ್ದ. ಸಂಗ್ರಾಮ್ ಹಿಂದೆ ಮುಂದೆ ನೋಡಿ, ಅಲ್ ನೋಡಿ, ಅವಳು ನಮ್ ಪಕ್ಕದ ಲೈನಲ್ಲೇ ಥರ್ಡ್ ಸೀಟಲ್ಲಿ ಕೂತಿದ್ದಾಳೆ ಅಂತ ಬೆರಳ್ ಮಾಡಿ ತೋರಿಸ್ದ. ಸಾಮ್ರಾಟ್ ಕೂಡ್ಲೆ ಆ ಡೈರೆಕ್ಷನ್ ಅಲ್ಲಿ ನೋಡ್ದ. ಆದ್ರೆ ಅವಳು ಮುಖ ಕಾಣಿಸ್ಲಿಲ್ಲ, ಬೆನ್ಭಾಗ ಮಾತ್ರ ಕಾಣಿಸ್ತು. ಬಟ್ ಅವಳು ಹಾಕಿರೋ ಡ್ರೆಸ್ ನೋಡಿನೇ ಅವಳು ಸಿಕ್ಕಾಪಟ್ಟೆ ರಿಚ್ ಅಂತ ಅರ್ಥ ಮಾಡ್ಕೊಂಡ. ಅವಳು ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿರೋ ಸ್ಟೈಲೇ ಅವಳ ಆಟಿಟ್ಯೂಡ್ ಬಗ್ಗೆ ಎಲ್ಲಾ ಹೇಳ್ತಾ ಇತ್ತು. ಡೈರೆಕ್ಟ್ ಅವಳ ಮುಖ ಕಾಣಿಸ್ದೇ ಇದ್ರು ಅವಳು ಬ್ಯೂಟಿಫುಲ್ ಆಗಿದ್ದಾಳೆ ಅಂತ ಅವನಿಗೆ ಗೊತ್ತಾಯ್ತು. ಆ ಕಡೆ ಸ್ಟೇಜ್ ಮೇಲೆ ಹರಾಜ್ ಕೂಗ್ತಿದ್ದ ವ್ಯಕ್ತಿ, and our next item is the unique beautiful diamond necklace. ಇದ್ರಲ್ಲಿರೋದು precious diamonds. ಇದು ಯಾರ್ ಪಾಲಾಗುತ್ತೆ ನೋಡೋಣ. ಬಿಡ್ಡಿಂಗ್ 10 ಕೋಟಿಯಿಂದ ಪ್ರಾರಂಭ. 10 crores. ತಕ್ಷಣ ನಯನ ಕೈ ಮೇಲೆತ್ತದ್ಲು. ಬಿಡ್ಡರ್ ಮುಖದಲ್ಲಿ ಸ್ಮೈಲ್ ಮೂಡ್ತು. On behalf of Miss Nayana, 10 crore. Anyone else? ಬೇರೆ ಯಾರಾದ್ರೂ ಇದ್ದೀರಾ? ಯಾರು ತುಟಿಕ್ ಪಿಟಿಕ್ ಅನ್ಲಿಲ್ಲ. ನಯನ ಅಂದ್ರೆ ಅಲ್ಲಿರೋರ್ ಎಲ್ರಿಗೂ ವಿಪರೀತ ಭಯ. ಅವಳು ಒಂದ್ ವಸ್ತು ಮೇಲೆ ಕಣ್ಣಿಟ್ಟಿದ್ದಾಳೆ ಅಂದ್ರೆ ಬೇರೆ ಯಾರು ಆ ವಸ್ತು ಕಡೆ ಓರೆ ಕಣ್ಣು ಹಾಕ್ತಿರ್ಲಿಲ್ಲ. ಹಿಂದೆ ಒಂದ್ಸಲ ಇದೇ ರೀತಿ ಬಿಡ್ಡಿಂಗಲ್ಲಿ ದಿಕ್ಪಾಲ್ ಅವಳ ವಿರುದ್ಧ ಮಾತಾಡಿದ್ದ. ಅವಾಗಿಂದ ಅವಳು ದಿಕ್ಪಾಲ್ ಲೈಫಲ್ಲಿ ವಿಲನ್ ಆಗ್ಬಿಟ್ಟಿದ್ಲು. ಸಾಮ್ರಾಟ್ ಮಾತ್ರ ಜೋರ್ ವಾಯ್ಸಲ್ಲಿ 11 crores ಅಂದ.
ತಕ್ಷಣ ಅವನ್ ಕಡೆ ಟರ್ನ್ ಆದ್ಲು. ಸಾಮ್ರಾಟ್ ಫಸ್ಟ್ ಟೈಮ್ ಅವಳ ಬ್ಯೂಟಿಫುಲ್ ಫೇಸ್ನ ನೋಡ್ದ. 11 crores from Mister Samrat, bidder full ಜೋಶಲ್ ಹೇಳ್ದ. ನಯನ ಸಿಟ್ಟಲ್ಲಿ ಹಲ್ ಕಚ್ಚಿ 15 crores. ಆ ಕಾಂಪಿಟೇಷನ್ ನೋಡಿ ಸಾಮ್ರಾಟ್ಗೆ ಒಂಥರ ಥ್ರಿಲ್ ಆಯ್ತು. ತುಟಿ ಅಂಚಲ್ ಸ್ಮೈಲ್ ಮಾಡ್ತಾ 15 crores 101 rupees ಅಂದ್ಬಿಟ್ಟ. ಅವನ್ ಹಿಂದೆ ಇದ್ದೋನ್ ಯಾರೋ ಇದಂತ ಹುಚ್ಚತನ, ನಯನ ವಿರುದ್ಧ ವಾಯ್ಸ್ ರೈಸ್ ಮಾಡಿದ್ದಾನೆ. ಮುಗೀತು ಇವನ್ ಕತೆ. ಸಂಗ್ರಾಮ್ ಕೂಡ್ಲೆ, ಸರ್ ಏನ್ ಮಾಡ್ತಿದ್ದೀರಾ? ನಯನ ಆಗ್ಲೇ ಕೋಪದಲ್ಲಿದ್ದಾಳೆ, ಅವಳಿಗೆ ಇನ್ನಷ್ಟು ಕೋಪ ತರಿಸ್ಬೇಡಿ ಅಂದಾಗ ಸಾಮ್ರಾಟ್ ಕಣ್ಣು ಹೊಡೆದು, ನಾನೇನ್ ಮಾಡ್ತಿದ್ದೀನಿ ಅಂತ ನನಗ್ ಚೆನ್ನಾಗ್ ಗೊತ್ತಿದೆ ಅಂದ. ಇತ್ತ ಬಿಡ್ಡರ್ ಕೂಡ ನಗು ತಡ್ಕೊಳ್ಳೋದಕ್ಕಾಗ್ದೆ, 15 ಕೋಟಿಯ 101 ರೂಪಾಯಿ ಸಾಮ್ರಾಟ್ ಕಡೆಯಿಂದ, ಇನ್ಯಾರಾದ್ರೂ ಅಮೌಂಟ್ ರೈಸ್ ಮಾಡ್ತೀರಾ ಅಂತ ಜೋಶಲ್ ಕೇಳ್ದ. ಅಷ್ಟ್ರಲ್ಲಿ ನಯನ ಸಾಮ್ರಾಟ್ ಕಡೆ ತಿರುಗಿ 20 crore ಅಂದ್ಲು. ಬಿಡ್ಡರ್ ಫುಲ್ಲು ಜೋಶಲ್ಲಿ 20 crore ಅಂತ ಅನೌನ್ಸ್ ಮಾಡ್ದ. ಸಾಮ್ರಾಟ್ ನಯನ ಕಡೆ ಕಿರ್ಗಣ್ಣಲ್ಲೇ ನೋಡಿ 20 crore 1 rupee ಅಂದ್ಬಿಟ್ಟ. ಸಂಗ್ರಾಮ್ ಕನ್ಫ್ಯೂಷನ್ ಅಲ್ಲಿ, ಸರ್ ಇಲ್ಲಿ ಯಾರು ಸಾವಿರದಲ್ಲೇ ಹರಾಜ್ಕೋಗಲ್ಲ, ಬಾಯ್ ಬಿಟ್ರೆ ಲಕ್ಷ ಅಂತಾರೆ, ನೀವು ನೋಡಿದ್ರೆ 1 ರೂಪಾಯಿ ಅಂತಿದ್ದೀರಲ್ಲ ಅಂದ. ಆದ್ರೆ ಸಾಮ್ರಾಟ್ ಅವನ್ ಮಾತಿಗೆ ಗಮನ ಕೊಡ್ಲಿಲ್ಲ. ಅಷ್ಟ್ರಲ್ಲಿ ನಯನ 30 crores ಅಂತ ಕೈ ಮೇಲ್ ಮಾಡಿದ್ಲು. ಅವಳು ಗಮನ ಎಲ್ಲ ಸಾಮ್ರಾಟ್ ಮೇಲೇನೆ ಇತ್ತು. ನಯನ ಫುಲ್ ಶಾಕ್ ಆಗಿ ಏನೋ ಹೇಳೋಕೊಟ್ಟಿದ್ಲು. ಅಷ್ಟ್ರಲ್ಲಿ ಏಕಾಏಕಿ ಸಾಮ್ರಾಟ್ 100 crores ಅಂದ್ಬಿಟ್ಟ. ಬಿಡ್ಡರ್ ಫುಲ್ಲು ಖುಷಿಲಿ ಟೇಬಲ್ನ 3 ಸಲ ಕುಟ್ಟಿ, ಈ ನೆಕ್ಲೆಸ್ ಸಾಮ್ರಾಟ್ ಸರ್ ತಗೊಂಡಿದ್ದಾರೆ ಅಂದ. ಬಟ್ ನಯನ ಸಾಮ್ರಾಟ್ನೆ ಸುಟ್ ಹಾಕೋ ತರ ನೋಡ್ತಾ ಇದ್ಲು. ಸಾಮ್ರಾಟ್ಗೆ ಅವಳ ಮನ್ಸಲ್ಲಿ ಏನ್ ಓಡ್ತಿದೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಅವನಿಷ್ಟೆಲ್ಲ ಮಾಡಿದ್ದು ನಯನ ಜೊತೆ ಮಾತಾಡ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಈ ಕಡೆ ನಯನ ಕೂಡ ಎದ್ದು ಹೊರಟಿದ್ಲು. ಅವಳು ಡೋರ್ ಹತ್ರ ಹೋಗೋಕ್ಕೂ ಸಾಮ್ರಾಟ್ ಹೆಲೋ ಮಿಸ್ ನಯನ ಅಂತ ಕರ್ದ. ಅವಳು ತಿರುಗ್ ನೋಡೋ ಅಷ್ಟರಲ್ಲಿ ಸಾಮ್ರಾಟ್ ಅವಳ ಹತ್ರನೇ ಬಂದು, can I talk to you for a while ಅಂದ. I have nothing to do with you Mister Samrat. ಈಗಂತೂ ಅವಳ ಕೋಪ ಪೀಕ್ ಲೆವೆಲಲ್ಲಿತ್ತು. ಆದ್ರೆ ಸಾಮ್ರಾಟ್ ಅವಳು ಹೇಳಿದ್ ಕೇಳ್ಸೇ ಇಲ್ಲ ಅನ್ನೋ ಹಾಗೆ ಜೇಬಲ್ ಕೈ ಹಾಕೊಂಡು ರೊಮ್ಯಾಂಟಿಕ್ ಬಾಯ್ ತರ ಸ್ಮೈಲ್ ಮಾಡ್ತಾ ಇನ್ನೂ ಎರಡೆಜ್ಜೆ ಮುಂದೆ ಹೋದ. ಈಗ ಅವ್ರ ನಡುವೆ ಇಂಚು ಲೆಕ್ಕದಲ್ಲಿ ಮಾತ್ರ ಗ್ಯಾಪ್ ಇತ್ತು. ಅವನು ಸಾಫ್ಟ್ ವಾಯ್ಸಲ್ಲಿ, ನೀನ್ ಕೋಪ ಮಾಡ್ಕೊಂಡಾಗ ತುಂಬಾ ಮುದ್ದಾಗ್ ಕಾಣ್ತೀಯ, ಕ್ಯೂಟ್ ಕೋಳಿ ಮರಿ ತರ ಅಂದ್ಬಿಟ್ಟ. ಅವನ ಮಾತಲ್ಲಿ ಒಂಥರ ಸರ್ಕ್ಯಾಸಮ್ ಇತ್ತು. ಬಾಲ್ರಾಜ್ ನಯನಾಗಿ ಕೋಪ ಬರುವಂತದ್ದು ಮಾಡ್ಬೇಡ ಅಂದಿದ್ದ. ಈಗ ಸಾಮ್ರಾಟ್ ಎಕ್ಸಾಕ್ಟ್ಲಿ ಅದನ್ನೇ ಮಾಡ್ತಿದ್ದ. ನಯನ ಕೈ ಕಟ್ಕೊಂಡು, ಹೋ ಹೌದಾ ಅಂದ್ಲು. ಅವಳ ತುಟಿ ಮೇಲೆ ಸಣ್ಣ ನಗು ಇತ್ತು. ಅಫ್ಕೋರ್ಸ್ ಹೌದು, ನಿನಗ್ ಕೋಪ ತರ್ಸೋಕೆ ನಾನ್ ಏನ್ ಬೇಕಾದ್ರೂ ಮಾಡೋಕ್ ರೆಡಿ, ಯಾಕಂದ್ರೆ ಆಗ ನಿನ್ ಫೇಸ್ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣ್ಸತ್ತೆ. ಅದನ್ ಕೇಳಿದ್ ನಯನ ಕೂಡ ಒಂದ್ ಹೆಜ್ಜೆ ಮುಂದೆ ಬಂದ್ಲು. ಈಗ ಅವರಿಬ್ರು ತುಂಬಾ ಹತ್ರದಲ್ಲಿದ್ರು. ನೀನಿಲ್ಲಿಗೆ ಹೊಸ್ಬಾನ? ನಿನ್ಗಿಲ್ಲಿನ್ ರೂಲ್ಸು ರೆಗ್ಯುಲೇಷನ್ಸ್ ಬಗ್ಗೆ ಗೊತ್ತಿಲ್ವಾ? ಸಾಮ್ರಾಟ್ ಪಾಪಚಿ ತರ ಮುಖ ಮಾಡ್ಕೊಂಡು ತಲೆ ಆಡಿಸ್ತಾ, ಬ್ಯೂಟಿಫುಲ್ ಹುಡುಗಿ ಮುಂದೆ ಪ್ರಪಂಚದ ಯಾವ ರೂಲ್ಸು ವರ್ಕ್ ಆಗಲ್ಲ. ಬೈ the way, ನನ್ನ ಹೆಸರು ಸಾಮ್ರಾಟ್ ವಸಿಷ್ಠ ಅಂತ ಹೇಳ್ತಾ ಹ್ಯಾಂಡ್ ಶೇಕ್ ಮಾಡೋದಕ್ಕೆ ಕೈ ಮುಂದೆ ಚಾಚ್ತಾ. ನಯನ ಅವನ್ ಕೈ ನೋಡಿದ್ಲು, ಆದ್ರೆ ಹ್ಯಾಂಡ್ ಶೇಕ್ ಮಾಡ್ಲಿಲ್ಲ. ಅಷ್ಟರಲ್ಲಿ ಆ ಡೋರ್ ಓಪನ್ ಆಯ್ತು. ನಯನನ್ ಕಡೆ ಗಾರ್ಡ್ಸ್ ಓಡೋಡ್ ಬಂದ್ರು. Any problem madam? ಒಬ್ಬ ಗಾರ್ಡ್ ಕೇಳ್ದ. ಇಮಿಡಿಯೇಟ್ಲಿ ನಯನ ಇಲ್ಲ ಅಂತ ತಲೆಯಾಡ್ಸದ್ಲು. ಅಷ್ಟ್ರಲ್ಲಿ ತರ್ಲೆ ಸಾಮ್ರಾಟ್ ಸುಮ್ನಿರ್ದೆ ಅವಳ ಕೈ ಹಿಡ್ಕೊಂಡು ತನ್ ಕಡೆಗೆ ಎಳ್ಕೊಂಡ. ಅವನಿಗೆ ಎಳ್ದಿದ್ ಫೋರ್ಸ್ಗೆ ಗೋಡೆಗೆ ಹಲ್ಲಿ ಕಚ್ಕೊಳ್ಳೋ ತರ ಅವಳು ಸಾಮ್ರಾಟ್ಗೆ ಅಪ್ಕೊಂಡ್ಲು. ಸಾಮ್ರಾಟ್ ಅವಳನ್ನ ಹಗ್ ಮಾಡಿ ಸ್ಲೋಲಿ ಕಿವಿ ಹತ್ರ ಬಾಗಿ, ಇಲ್ಲಿರೋ ಗುಬ್ಬಚ್ಚಿಗಳ ಮಧ್ಯೆ ನಿನ್ಗೆ ಒಬ್ಳಿಗಾದ್ರೂ ಹದ್ದಿನ ಕಣ್ಣಿರುತ್ತೆ ಅನ್ಕೊಂಡಿದ್ದೆ, ಬಟ್ ನೀನು ಕೂಡ ನನ್ನ ಡಿಸಪಾಯಿಂಟ್ ಮಾಡ್ಬಿಟ್ಟೆ. Miss Nandita, I am your boss. Nandita ಅನ್ನೋ ಒಂದು ವರ್ಡ್ ಕೇಳಿ ನಯನ ಒಂದು ಕ್ಷಣ ನಿಂತಲ್ಲೇ ಫ್ರೀಸ್ ಆಗ್ಬಿಟ್ಲು. How come? ನೀನು ಟೈಗರಾ? ನಿಜವಾಗ್ಲೂನಾ? ಕೂಡ್ಲೆ ಅವಳಿಗೆ ತನ್ನ ಇಡೀ ಚೈಲ್ಡ್ಹುಡ್ ಕಣ್ಣೆದುರುಗ್ ಬಂತು. ಕೆಲವೇ ಕೆಲವು ವ್ಯಕ್ತಿಗಳಿಗೆ ಮಾತ್ರ ಅವಳ ರಿಯಲ್ ಹೆಸರು ನಂದಿತಾ ಅನ್ನೋ ಸತ್ಯ ಗೊತ್ತಿತ್ತು. ಸಾಮ್ರಾಟ್ ಅವಳನ್ನ ಹತ್ರ ಕೇಳ್ಕೊಂಡು, ಶ್, ನಿಧಾನ, ನಾನು ಅಂಡರ್ ಕವರಲ್ಲಿದ್ದೇನೆ. ತಕ್ಷಣ ನಯನ ಅವನ ಎದೆಗೆ ಮುಷ್ಟಿ ಮಾಡಿ ಒಂದ್ ಪಂಚ್ ಕೊಟ್ಲು. ಆ ಪಂಚ್ ಸ್ವಲ್ಪ ಸ್ಟ್ರಾಂಗ್ ಆಗೇ ಇತ್ತು. ಸಾಮ್ರಾಟ್ ಎರಡು ಹೆಜ್ಜೆ ಹಿಂದೆ ಹೋದ. ಈ ಪಂಚ್ ಯಾಕೆ ಹೇಳು? 20 ವರ್ಷದ ಹಿಂದೆ ನೀನ್ ನನ್ನನ್ನ ಬಿಟ್ಟು ಹೋಗಿದ್ಯಲ್ಲ, ಅದಕ್ಕೆ. ಸಾಮ್ರಾಟ್ ಎದೆ ಉಚ್ಕೊಳ್ತಾ ನಗ್ತಾ. ಅವನ್ ಕೂಡ ಹಳೆದ್ನೆಲ್ಲ ನೆನ್ಸ್ಕೋತಿದ್ದ. ಸಾಮ್ರಾಟ್ ಮತ್ತೆ ನಯನ ಚಿಕ್ಕ ವಯಸ್ಸಿಂದನೂ ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಅವಳಿಗೂ ಸಾಮ್ರಾಟ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಆಟ ಆಡೋದು ಎಲ್ಲ ಇಷ್ಟ ಆಗ್ತಿತ್ತು. ನಯನ ಸಾಮ್ರಾಟ್ ಹಳೆದನ್ನೆಲ್ಲ ನೆನಪು ಮಾಡ್ಕೊಂಡು ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಇಬ್ರು ಮುಖದಲ್ಲೂ ನಗು ಇತ್ತು. ನಯನ ತಕ್ಷಣ ಅವನ ಕೈಯಲ್ಲಿ ಒಂದ್ ಕಾರ್ಡ್ ಇಟ್ಟು, ನಿಜವಾಗ್ಲೂ ನಿನ್ಗೆ ಧೈರ್ಯ ಇದ್ರೆ ಕಾಲ್ ಮಾಡು ಅಂತ ಹೇಳಿ ನಗ್ತಾ ಕಣ್ ಹೊಡೆದು ಅಲ್ಲಿಂದ ಹೋದ್ಲು. ಅಂತೂ ಸಾಮ್ರಾಟ್ ತನ್ನ ಕೋರ್ ಟೀಮ್ನ ಕೊನೆಯ ರಫ್ ಅಂಡ್ ಟಫ್ ಮೆಂಬರ್ನ ಹೃದಯನೂ ಗೆದ್ಬಿಟ್ಟಿದ್ದ. ಈ ನಯನ ಸಾಮ್ರಾಟ್ ಚೈಲ್ಡ್ಹುಡ್ ಫ್ರೆಂಡ್ಶಿಪ್ ಅವನ ದಾಂಪತ್ಯದಲ್ಲಿ ಬಿರುಕು ಮೂಡ್ಸುತ್ತಾ? ಸಾಮ್ರಾಟ್ ದಿಕ್ಪಾಲ್ ಮುಖಾಮುಖಿ ಯಾವಾಗ? ಇದಕ್ಕೆಲ್ಲ ಉತ್ತರ ಬೇಕು ಅಂದ್ರೆ ಮುಂದಿನ ಎಪಿಸೋಡ್ ಕೇಳಿಸ್ಕೊಳ್ಳಿ. Tiger Returns only on Pocket FM.
ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.